ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಗೌರಿ ಹಬ್ಬ ಅಂತಂದ್ರೇನೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ಹೆಣ್ಣು ಮಕ್ಕಳಿಗೂ ಮತ್ತು ತವರು ಮನೆಗೆ ಮತ್ತು ಹೆಣ್ಣು ಮಕ್ಕಳಿಗೆ ನಂಟು ಈ ಗೌರಿ ಹಬ್ಬದ ದಿನ ಇರ್ತಕ್ಕಂಥದ್ದು. ವರ್ಷ ಪೂರ್ತಿ ತವರು ಮನೆಗೆ ಹೋಗ್ಲಿಲ್ಲ ಅಂತಂದ್ರೂ ಸಹ ಹೆಣ್ಣು ಮಕ್ಕಳು ಸಂಭ್ರಮ ಪಟ್ಟು ಹೋಗುವಂತಹ ದಿನ. ಹಾಗೆ ತವರು ಮನೆಯವರು ತಮ್ಮ ಅಕ್ಕ ತಂಗಿಯರನ್ನ, ಬಂಧು ಬಳಗದವರನ್ನ ಈ ಹಬ್ಬಕ್ಕೆ ಕರೆದು ವಿಶೇಷವಾದ ಉಡುಗೊರೆಯನ್ನು ಕೊಡ್ತಕ್ಕಂಥದ್ದು. ಅಂದ್ರೆ ಸೌಭಾಗ್ಯದ ಮಂಗಳ ದ್ರವ್ಯಗಳನ್ನ ಕೊಟ್ಟು, ಉಡುಗೊರೆಯನ್ನ ಕೊಟ್ಟು ಆಶೀರ್ವಾದವನ್ನ ಮಾಡ್ತಕ್ಕಂತಹ ಅಥವಾ ಆಶೀರ್ವಾದವನ್ನ ತಗೊಳ್ತಕ್ಕಂತಹ ಸುದಿನ ಈ ಒಂದು ಗೌರಿ ಹಬ್ಬ ವರ್ಷಕ್ಕೆ ಒಂದು ಬಾರಿ ಬರ್ತಕ್ಕಂಥದ್ದು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನ ಗೌರಿ ಹಬ್ಬವನ್ನ ಅಥವಾ ಗೌರಿ ವ್ರತವನ್ನ ಆಚರಣೆ ಮಾಡ್ಕೊಳ್ತಕ್ಕಂಥದ್ದು. ಈ ದಿನ ಸಾಕ್ಷಾತ್ ಪಾರ್ವತಿ ದೇವಿಯನ್ನ ನಾವು ಗೌರಿ ಅನ್ನೋ ಒಂದು ಹೆಸರಿನಿಂದ ಕರಿತಕ್ಕಂಥದ್ದು. ಈ ದಿನ ತಾಯಿ ಗೌರಿ ಮಾತೆ ತನ್ನ ತವರು ಮನೆಗೆ ಬಂದು ಭೂರಿ ಭೋಜನವನ್ನ ಮಾಡಿ ಆಶೀರ್ವಾದವನ್ನ ಪಡ್ಕೊಂಡು ಮಾರನೇ ದಿನ ಗಣೇಶ ಬಂದು ಗೌರಿ ದೇವಿಯನ್ನ ಕರ್ಕೊಂಡು ಹೋಗ್ತಕ್ಕಂಥದ್ದು ಪುರಾಣಗಳಲ್ಲಿ ಇರ್ತಕ್ಕಂಥ ಉಲ್ಲೇಖ. ನಮ್ಮ ಪುರಾಣಗಳು ಎಷ್ಟೆಲ್ಲ ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾವೆ ಅಂತಂದ್ರೆ ಪ್ರತಿಯೊಬ್ರು ಇದನ್ನ ಅಳವಡಿಸ್ಕೊಳ್ಬೇಕಾಗುತ್ತೆ. ತವರು ಮನೆ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಅತ್ಯಂತ ಪ್ರೀತಿ. ಹಾಗೆ ಆ ಹೆಣ್ಣು ಮಕ್ಕಳನ್ನ ತವರು ಮನೇಲಿರ್ತಕ್ಕಂತಹ ಅಂದ್ರೆ ತಂದೆ ತಾಯಿ ಇರ್ಬೋದು, ಅಣ್ಣ ತಮ್ಮಂದ್ರಿರ್ಬೋದು, ಅಷ್ಟೇ ಮುತುವರ್ಜಿ ವಹಿಸಿ ನೋಡ್ಕೊಳ್ಬೇಕಾಗುತ್ತೆ. ಇತ್ತೀಚೆಗೆ ಸಂಬಂಧಗಳಿಗೆ ಬೆಲೆ ಇಲ್ಲದ ರೀತಿಯಲ್ಲಿ ಆಗ್ತಾ ಇದೆ. ಎಷ್ಟೊಂದು ಕಡೆ ಪ್ರೀತಿಸ್ತಾರೆ ಅಕ್ಕ ತಂಗಿ ಅಣ್ಣ ತಮ್ಮರು, ಒಬ್ರಿಗೊಬ್ರು ಕಡೆಯವರೆಗೂ ಬಿಟ್ಕೊಡೋದಿಲ್ಲ. ಒಬ್ರಿಗೋಸ್ಕರ ಒಬ್ರು ಪ್ರಾಣ ಬೇಕಾದ್ರೂ ಕೊಡ್ತಾರೆ. ಅಷ್ಟು ಮಮತೆ, ವಾತ್ಸಲ್ಯ, ಪ್ರೀತಿ ಇದ್ದೇ ಇರುತ್ತೆ. ಆದ್ರೆ ಎಷ್ಟೋ ಕಡೆ ಈ ಆಸ್ತಿಗೋಸ್ಕರ, ದುಡ್ಡಿಗೋಸ್ಕರ, ಯಾವ್ದ್ಯಾವ್ದೋ ಸಣ್ಣ ಸಣ್ಣ ವಿಚಾರಕ್ಕೋಸ್ಕರ ಮನಸ್ತಾಪಗಳು ಬರ್ತಾ ಇರುತ್ತೆ. ಆಗ ಸಂಬಂಧಗಳು ದೂರ ಆಗ್ತಾ ಇರುತ್ತೆ. ಯಾವುದೋ ಬೇಡವಾದ ವಿಚಾರಗಳಿಂದ ಆ ಒಂದು ಬಂಧವನ್ನ ದೂರ ಮಾಡಿಕೊಂಡು, ಕೋಪ ಮಾಡಿಕೊಂಡು ದೋಷವನ್ನ ತಂದ್ಕೊಳ್ಳೋದಕ್ಕಿಂತ ಕಡೆಯವರೆಗೂ ಎಲ್ಲರೂ ಎಲ್ಲರನ್ನ ಒಬ್ಬರನ್ನೊಬ್ರು ಪ್ರೀತಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಗೌರವಿಸ್ಬೇಕು. ಏನೇ ಒಂದು ಮನಸ್ತಾಪಗಳು ಬಂದಿರ್ಬೋದು, ಏನೇ ಒಂದು ತೊಂದರೆ ಆಗಿರ್ಬೋದು, ಆದ್ರೆ ಪ್ರೀತಿಗೆ ಕೊರತೆ ಇರಬಾರ್ದು. ಜೀವನ ಪರ್ಯಂತ ಒಬ್ಬರನ್ನೊಬ್ರು ಅಷ್ಟೇ ಇಷ್ಟಪಡ್ಬೇಕು. ವರ್ಷಕ್ಕೆ ಒಂದು ಸಲ ಬರ್ತಕ್ಕಂಥ ಗೌರಿ ಹಬ್ಬದ ದಿನ ಅವ್ರಿಗೆ ಮಡಿಲಕ್ಕಿಯನ್ನ ಕೊಡೋದು, ಬಾಗಿನವನ್ನ ಕೊಡೋದು, ಸೀರೆಯನ್ನ ಕೊಡ್ತಕ್ಕಂಥದ್ದು ಅಥವಾ ಕಾಣಿಕೆಯನ್ನ ಕೊಡ್ತಕ್ಕಂಥದ್ದು ತವರು ಮನೆಯವರು ಮಾಡ್ಲೇಬೇಕಾಗುತ್ತೆ. ಕರೆದು ಮಾಡಿದ್ರೆ ತುಂಬಾ ಒಳ್ಳೇದು, ತಗೊಂಡೋಗ್ ಕೊಟ್ರು ಒಳ್ಳೇದು. ಕೆಲವ್ರಿಗೆ ಬರಕ್ಕಾಗೋದಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಅವರ ಮನೆಗೆ ಹೋಗಿ ತಲುಪಿಸೋದು ಅಥವಾ ಸಾಧ್ಯವಾಗೋರ್ನ ಕರ್ಕೊಂಡ್ ಬಂದು, ಇವಾಗಂತೂ ಫೋನ್ ಇರುತ್ತೆ, ಮೊದ್ಲಾದ್ರೂ ಹೋಗಿ ಕರಿಬೇಕಾಗಿತ್ತು, ಈಗ ಫೋನಲ್ಲಿ ಕರೆದ್ರೆ ಆಯ್ತಲ್ವಾ. ಪ್ರೀತಿಯಿಂದ ಅದನ್ನಾದ್ರೂ ಮಾಡ್ಬೇಕು. ತಂದೆ ತಾಯಿ ಮಾಡ್ತಾರೆ ಬಿಡು ಅಂತ ಅಣ್ಣ ತಮ್ಮಂದ್ರು ಸುಮ್ನೆ ಇರಬಾರ್ದು. ಅಥವಾ ತಂದೆ ತಾಯಿ ಅಣ್ಣ ತಮ್ಮಂದ್ರು ಕರೀತಾರೆ ಅಂತ ಹೆಣ್ಣು ಮಕ್ಳು ಕಾಯ್ಕೊಂಡು ಕೂತಿದ್ದು ಕರೀಲಿಲ್ಲ ಅಂತಂದಾಗ ಎಷ್ಟೋ ಜನ ಹೇಳ್ತಾರಲ್ಲ, ನಮ್ಗೆ ಸ್ತ್ರೀ ಶಾಪ ಇದೆ ಅಂತ ಹೇಳ್ತಾ ಇರ್ತಾರೆ. ಆ ಶಾಪಕ್ಕೆ ಒಳಗಾಗ್ಬೇಕಾಗುತ್ತೆ. ಯಾವತ್ತೂ ಹೆಣ್ಣು ಮಕ್ಕಳನ್ನ ನೋಯಿಸಬಾರ್ದು. ಇರ್ತಕ್ಕಂಥ ಪದ್ಧತಿ ಸಂಪ್ರದಾಯ ಮನೆಯಲ್ಲಿ ಏನಿರುತ್ತೋ ಅದನ್ನ ಆಚರಿಸ್ಕೊಂಡ್ ಬಂದ್ರೆ ಒಳ್ಳೇದು. ತಂದೆ ತಾಯಿ ಇರೋರ್ಗು ಎಷ್ಟೋ ಜನ ಮಾಡ್ತಾರೆ. ತಂದೆ ತಾಯಿ ಇಲ್ಲ ಅಂತಂದಾಗ ಅಣ್ಣ ತಮ್ಮಂದ್ರು ಮರ್ತು ಬಿಡ್ತಾರೆ, ಅಥವಾ ಅವ್ರದೇ ಆದ ಒಂದು ಬ್ಯುಸಿ ಶೆಡ್ಯೂಲ್ ಅಲ್ಲಿ ಅಥವಾ ಕೋಪದಲ್ಲಿ ದ್ವೇಷದಲ್ಲಿ ಕರೆಯೋದನ್ನ ಬಿಟ್ಬಿಡ್ತಾರೆ. ಇನ್ನು ಎಷ್ಟೋ ಜನ ಅದನ್ನ ರೂಢಿಸ್ಕೊಂಡೇ ಹೋಗ್ತಾ ಇರ್ತಾರೆ. ಏನೇ ಇದ್ರೂ ಸಹ ಈ ಒಂದು ಹಬ್ಬದಲ್ಲಿ ಆ ಮನಸ್ತಾಪಗಳನ್ನ ದೂರ ಮಾಡಿಕೊಂಡು ಅವರಿಗೆ ಕೊಡ್ಬೇಕಾಗಿರತಕ್ಕಂಥದನ್ನ ಸುಗಂಧ ದ್ರವ್ಯಗಳು ಅಥವಾ ಮಂಗಳ ದ್ರವ್ಯಗಳನ್ನ ಕೊಟ್ಟು ಅವ್ರಿಗೆ ಆಶೀರ್ವಾದವನ್ನ ಮಾಡೋದು, ಅವರನ್ನ ಗೌರವಿಸೋದು ತುಂಬಾ ಮುಖ್ಯವಾಗಿ ಪ್ರತಿಯೊಬ್ಬರು ಪಾಲಿಸ್ಬೇಕಾಗಿರ್ತಕ್ಕಂಥ ವಿಚಾರ. ಯಾವ ಕಾರಣಕ್ಕೂ ಹೆಣ್ಣು ಮಕ್ಕಳನ್ನು ನೋಯಿಸಬಾರ್ದು. ಹಾಗೆ ಹೆಣ್ಣು ಮಕ್ಕಳು ಸಹ ವಿನಾಕಾರಣ ಆಸ್ತಿ ವಿಚಾರಕ್ಕೂ ದುಡ್ಡಿನ ವಿಚಾರಕ್ಕೂ ತವರು ಮನೆಯವ್ರನ್ನ ನಿಲ್ಸೋದು, ದುರಾಸೆ ಪಡ್ತಕ್ಕಂಥದ್ದು ಅಥವಾ ಸಣ್ಣ ಸಣ್ಣ ವಿಚಾರಕ್ಕೆ ಬೇಜಾರು ಮಾಡ್ಕೊಳ್ತಕ್ಕಂಥದ್ದು ಯಾವತ್ತೂ ಮಾಡಬಾರ್ದು. ಒಂದು ಮನೆಯಲ್ಲಿ ಅಣ್ಣ ತಮ್ಮ ಇದ್ದಾರೆ ಅಂತಂದ್ರೆ ಬೇರೆ ಮನೆಯಿಂದ ಬಂದಿರ್ತಕ್ಕಂಥ ಸ್ತ್ರೀಯರು ಆ ಮನೆಯ ಒಡತಿಯರಾಗಿದ್ದಾಗ ಇನ್ನೊಂದು ಇಲ್ಲಿಂದ ಹೋಗಿರ್ತಕ್ಕಂಥ ಇನ್ನೊಂದು ಹೆಣ್ಣು ಮಕ್ಕಳನ್ನು ಅರ್ಥ ಮಾಡ್ಕೊಳ್ಬೇಕು, ನೋಯಿಸಬಾರ್ದು. ಅವರನ್ನು ಅಷ್ಟೇ ಆದರ ಗೌರವದಿಂದ ಪ್ರೀತಿಸ್ಬೇಕು. ಯಾವ ಕಾರಣಕ್ಕೂ ಯಾವ ವಿಚಾರಕ್ಕೂ ದ್ವೇಷ ಮಾಡಬಾರ್ದು. ಏನೇ ಇದ್ರೂ ಕೂತು ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ಸರಿ ಮಾಡ್ಕೊಳ್ಬೇಕು. ಅದನ್ನು ಬಿಟ್ಟು ದ್ವೇಷ, ಕೋಪ, ಆ ಮನಸ್ತಾಪಗಳನ್ನ ಜೀವನ ಪರ್ಯಂತ ಮುಂದೂಡ್ಕೊಳ್ತಾ ಅದರಿಂದ ನಷ್ಟವನ್ನ ಅನುಭವಿಸ್ಬಾರ್ದು. ಗೌರಿ ಹಬ್ಬದಲ್ಲಿ ಪ್ರತಿಯೊಬ್ಬರಿಗೂ ಸಹ ಹೆಣ್ಮಕ್ಳು ಯಾವುದೇ ಒಂದು ಪರಿಸ್ಥಿತಿನಲ್ಲಿ ಇರಬಹುದು, ಅಂದ್ರೆ ಗಂಡನ ಜೊತೆ ಸುಖವಾಗಿ ಬದುಕ್ತಾ ಇರ್ತಕ್ಕಂಥವ್ರು, ಅಥವಾ ಏನೋ ಒಂದು ಸಮಸ್ಯೆಗಳಿಂದ ಬದುಕ್ತಾ ಇರ್ತಕ್ಕಂಥವ್ರು, ಅಥವಾ ಪೂರ್ವ ಸುವಾಸಿನಿಯರು ಅಂತ ಹೇಳ್ತೀವಿ, ಅಂದ್ರೆ ಅವರ ಒಂದು ಸೌಭಾಗ್ಯವನ್ನ ಕಳ್ಕೊಂಡಿರ್ತಕ್ಕಂಥವ್ರನ್ನ ಯಾರೇ ಆಗಿದ್ರು ಸಹ ಮನೆಗೆ ಕರೆದು ಅವರಿಗೆ ಆತಿಥ್ಯವನ್ನ ಮಾಡ್ಬೇಕು, ಅರಿಶಿನ ಕುಂಕುಮ ಬಾಗಿನವನ್ನ ಕೊಡ್ಬೇಕು, ಪ್ರತಿಯೊಬ್ಬರನ್ನು ಸಹ ಸಮಭಾವದಲ್ಲಿ ನೋಡ್ಬೇಕು. ಯಾರನ್ನೂ ಸಹ ಹೀಯಾಳಿಸಿ ಅಗೌರವ ತೋರಿಸಿ ನೋವನ್ನ ಉಂಟು ಮಾಡಬಾರ್ದು, ಮಾತುಗಳಿಂದನೇ ನೋಯಿಸಬಾರ್ದು. ಯಾರು ಯಾರ ಮನೆಯಲ್ಲಿ ಪರ್ಮನೆಂಟ್ ಆಗಿ ಉಳ್ಕೊಳ್ಳೋದಿಲ್ಲ. ಕೆಲವೊಂದು ಸಲ ಸಂದರ್ಭಗಳು ಹಂಗಿರುತ್ತೆ ಅಷ್ಟೇ, ಬಿಟ್ರೆ ಎಲ್ಲರಿಗೂ ಸ್ವಾಭಿಮಾನ ಅನ್ನೋದಿರುತ್ತೆ. ಗೌರಿ ಹಬ್ಬದಲ್ಲಿ ಸಾಕ್ಷಾತ್ ಆ ಪರಮೇಶ್ವರಿಯೇ ಮನೆಗೆ ಬಂದಿದ್ದಾರೆ, ನಾವು ಕೊಡ್ಬೇಕಾಗಿದ್ದೆಲ್ಲವನ್ನ ನಮ್ಮ ಕೈನಲ್ಲಿ ಸಾಧ್ಯವಾದಷ್ಟು ಏನಿರುತ್ತೋ ಅದನ್ನ ಪದ್ಧತಿ ಪ್ರಕಾರ ನಮ್ಗಾದಷ್ಟು ಕೊಡ್ತಿದೀವಿ. ಆ ತಾಯಿ ಸ್ವೀಕಾರ ಮಾಡ್ಕೊಳ್ಬೇಕು, ಆಕೆಯ ಆಶೀರ್ವಾದ ನಮಗೂ ಬೇಕು ಅಂತ ಹೇಳಿ ಪಡ್ಕೊಳ್ಬೇಕು. ಜೊತೆಗೆ ಈ ಬಾಗಿನವನ್ನ ತಗೊಳ್ತಕ್ಕಂತಹ ಸ್ತ್ರೀಯರು, ಮುತ್ತೈದೆಯರು ಅಥವಾ ಹೆಣ್ಣು ಮಕ್ಕಳು ಯಾರೆಲ್ಲ ಇರ್ತಾರೆ ಅವರೆಲ್ಲರೂ ಸಹ ತವರು ಮನೆಯನ್ನ ಹರಸ್ಬೇಕು. ಸದಾ ಹೀಗೆ ನಗನಗ್ತಾ ಇದ್ದು ಅಷ್ಟೈಶ್ವರ ಮನೆಗೆ ತುಂಬಿ ಇದೇ ರೀತಿ ಜೀವನ ಪರ್ಯಂತ ಎಲ್ಲರೂ ಒಗ್ಗಟ್ಟಾಗಿ ಒಳ್ಳೆ ರೀತಿನಲ್ಲಿ ಇರಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಬೇಕಾಗುತ್ತೆ. ಪ್ರತಿಯೊಬ್ಬರು ಸಹ ಈ ರೀತಿ ಪ್ರಾರ್ಥನೆಯನ್ನ ಸಲ್ಲಿಸಿ ಹುಟ್ಟಾ ಎಷ್ಟೊಂದು ಜನ ಪ್ರೀತಿಯಿಂದ ವಾತ್ಸಲ್ಯದಿಂದ ಬದುಕ್ತಾ ಇರ್ತಾರೆ. ಆದ್ರೆ ಬೆಳೀತಾ ಬೆಳೀತಾ ಅವ್ರಗಳಿಗೆ ಮದ್ವೆ ಆಗಿ ಮಕ್ಕಳಾಗಿ ಅವ್ರು ದೊಡ್ಡೋರು ಆಗ್ತಾ ಆಗ್ತಾ ಯಾವುದೋ ಒಂದು ರೀತಿಯ ಒಂದು ಕಂಪೇರ್ ಮಾಡ್ಕೊಳ್ಳೋದು, ಹೋಲಿಸ್ಕೊಳ್ಳೋದು, ಬೇಜಾರ್ ಮಾಡ್ಕೊಳ್ಳೋದು, ಏನೋ ಒಂದು ಚಿಕ್ಕ ಚಿಕ್ಕ ಮಾತುಗಳಿಗೆ ಜಗಳ ಮಾಡ್ಕೊಳ್ಳೋದು, ದೂರ ದೂರ ಆಗ್ಬಿಡೋದು, ಅಥವಾ ಅದನ್ನೇ ದೊಡ್ಡದ್ ಮಾಡ್ಕೊಂಡು ಮನಸ್ಸಿನಲ್ಲಿ ಕಲ್ಮಶಗಳನ್ನ ತುಂಬಿಸ್ಕೊಂಡು ಗೌರವ ಪ್ರೀತಿ ಇಲ್ಲದೆ ಇರೋ ರೀತಿಯಲ್ಲಿ ವರ್ತಿಸೋದು ಯಾವ್ದು ಮಾಡ್ಬೇಡಿ. ಗೌರಿ ಹಬ್ಬ ಅಂತಂದ್ರೆ ಎಲ್ಲರೂ ಒಟ್ಟಾಗಿ ಸೇರಿ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇದರಿಂದ ಹೆಣ್ಣು ಮಕ್ಕಳ ಮನಸ್ಸು ಮೃದು ಆಗುತ್ತೆ, ಸಂತೋಷದಿಂದ ತವರು ಮನೆಯನ್ನ ಹರಿಸ್ಬಿಡ್ತಾರೆ. ಸ್ತ್ರೀ ಶಾಪ ಅನ್ನೋದು ಬರೋದಿಲ್ಲ, ಯಾವುದೋ ಹೆಣ್ಣಿನ ಶಾಪ ಅಂತ ಬರೋದಿಲ್ಲ. ಯಾವ ಕಾರಣಕ್ಕೂ ಯಾವ ಹೆಣ್ಣನ್ನು ನೋಯಿಸ್ಬೇಡಿ, ಪ್ರತಿಯೊಬ್ಬರನ್ನು ಸಹ ತಾಯಿ ಸ್ವರೂಪದಲ್ಲಿ ನೋಡಿ. ಮದುವೆ ಆಗಿರ್ತಕ್ಕಂಥ ಹೆಣ್ಣನ್ನ ಬಿಟ್ಟು ಇನ್ನು ಯಾವ ಒಂದು ಸ್ತ್ರೀಯನ್ನು, ಹೆಣ್ಣು ಮಕ್ಕಳನ್ನು ಅಥವಾ ಹೆಣ್ಣು ಮಕ್ಕಳು ಗಂಡು ಮಕ್ಕಳನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ಬಾರ್ದು. ಪ್ರತಿಯೊಬ್ಬರು ಅವರವರ ಮನೆಯಲ್ಲಿ ಸೌಖ್ಯವಾಗಿರ್ಬೇಕು, ಸುಖವಾಗಿರ್ಬೇಕು, ನೂರ್ ಕಾಲ ಬಾಳ್ಬೇಕು, ಕಷ್ಟಕ್ಕೆ ನಾವು ಭಾಗಿಯಾಗ್ಬೇಕು. ನಾವಿದೀವಿ ನಿಮ್ಮ ಕಷ್ಟದಲ್ಲಿ, ನಿಮ್ಮ ಯಾವುದೇ ಒಂದು ಸಂದರ್ಭದಲ್ಲಿ ಕಷ್ಟ ಇರ್ಬೋದು, ಸುಖ ಇರ್ಬೋದು, ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ನಾವು ನಿಮ್ಮ ಜೊತೆ ಬರ್ತೀವಿ ಅಂತ ಭರವಸೆಯನ್ನ ಕೊಡಬೇಕು. ನಾವ್ ಏನೆಲ್ಲ ಕಾಣಿಕೆ ಎಲ್ಲವನ್ನು ಕೊಟ್ಟರು ಸಹ ಮಾನಸಿಕ ಸ್ಥೈರ್ಯವನ್ನ ತುಂಬಬೇಕು. ಎಂಥದ್ದೇ ಪರಿಸ್ಥಿತಿನಲ್ಲಿ ನಾವು ನಿಮ್ ಜೊತೆ ಇದೀವಿ ಅಂತ ಹೇಳ್ಬೇಕು ಗೌರಿ ಹಬ್ಬದಲ್ಲಿ. ಯಾವುದಕ್ಕೂ ಎದೆಗುಂದಬಾರ್ದು, ಪ್ರತಿಯೊಬ್ರು ಚೆನ್ನಾಗಿರ್ಬೇಕು, ಎಲ್ಲದರಲ್ಲೂ ನಾವು ಒಟ್ಟಾಗಿರೋಣ ಅಂತ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಇದು ನಿಜವಾಗ್ಲೂ ನಡಿಬೇಕಾಗಿರ್ತಕ್ಕಂಥದ್ದು. ಮಿಕ್ಕಿದ್ದೆಲ್ಲ ಸಂಪ್ರದಾಯ, ಗೌರಿ ದೇವಿಗೆ ನೈವೇದ್ಯ ಮಾಡೋದು, ಕೂರ್ಸೋದು, ಅಲಂಕಾರ ಮಾಡೋದು, ತಾಂಬೂಲವನ್ನು ಕೊಡ್ತಕ್ಕಂಥದ್ದೆಲ್ಲ ಸಂಪ್ರದಾಯ ಆಗಿದ್ರು ಸಹ ಅದರ ಜೊತೆಗೆ ಮನಸ್ಸಿನಲ್ಲಿ ಏನು ಇರಬೇಕು ಭಾವನೆಗಳು ಮಾಡೋದಷ್ಟೇ ಅಲ್ಲ, ಪ್ರತಿ ವರ್ಷ ಹಬ್ಬವನ್ನ ಮಾಡ್ತಾ ಇರ್ತಾರೆ, ಆದರೆ ಅಷ್ಟೇ ತೊಂದರೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ನಾವು ವರ್ಷದಿಂದ ವರ್ಷಕ್ಕೆ ಹಬ್ಬವನ್ನ ಮಾಡ್ತಾ ಇದ್ರೆ ನಮ್ಮ ಮನಸ್ಸು ಮೃದು ಆಗ್ಬೇಕು, ಮಾಧುರ್ಯದಿಂದ ತುಂಬಿರ್ಬೇಕು, ಪ್ರೀತಿ ಪ್ರೇಮ ಅನುರಾಗ ಅನ್ನೋದು ಜಾಸ್ತಿ ಆಗ್ಬೇಕು ಹೊರತು ಅಲ್ಲಿ ಕೋಪ ದ್ವೇಷ ಸ್ವಾರ್ಥ ಅನ್ನೋದು ಬೆಳ್ಕೊಂಡು ಹೋಗ್ಬಾರ್ದು. ಹಾಗಾದ್ರೆ ನಾವು ಮಾಡ್ತಕ್ಕಂತಹ ಪೂಜೆಗಳಿಗೆ ವ್ರತಗಳಿಗೆ ಅರ್ಥನೇ ಇರೋದಿಲ್ಲ. ಇದೆಲ್ಲ ಮಾಡ್ತಿದೀವಿ ಅಂತಂದ್ರೆ ಇನ್ನಷ್ಟು ವೈಭವದಿಂದ ನಮ್ಮ ಮನಸ್ಸು ಸುಖ ಶಾಂತಿ ನೆಮ್ಮದಿಯಿಂದ ತುಂಬಿರ್ಬೇಕೆ ಹೊರತು, ಇನ್ನಷ್ಟು ಆಶೀರ್ವಾದ ಪ್ರೀತಿ ವಾತ್ಸಲ್ಯವನ್ನು ಕೊಡ್ತಕ್ಕಂತಹ ಭಾವ ಇರ್ಬೇಕೆ ಹೊರತು ಕಲ್ಮಶಗಳನ್ನ ತುಂಬಿಸ್ಕೊಳ್ಬಾರ್ದು. ವಯಸ್ಸಾಗ್ತಾ ಆಗ್ತಾ, ಅನುಭವ ಆಗ್ತಾ ಆಗ್ತಾ ಪದ್ಧತಿಗಳನ್ನು ಮಾತ್ರ ಹಾಗೆ ಇಟ್ಕೊಂಡು ಬದುಕೋದಕ್ಕಿಂತ ಅದರಿಂದ ನಾವ್ ಏನ್ ಕಲಿತಾ ಇದ್ದೀವಿ, ಏನನ್ನ ಅಳವಡಿಸ್ಕೊಳ್ತಾ ಇದ್ದೀವಿ, ಏನನ್ನ ಕೊಡಕ್ಕೆ ಸಿದ್ಧವಾಗಿದ್ದೀವಿ, ಎಲ್ಲರನ್ನು ಹೇಗೆ ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಆದರಿಸ್ಬೇಕು ಅನ್ನೋದನ್ನ ಕಲ್ತ್ಕೊಳ್ಬೇಕು. ವಿನಾಕಾರಣ ಯಾರ ವಿರುದ್ಧವಾಗಿ ಅನಗತ್ಯ ಮಾತುಗಳನ್ನ ಆಡೋದು, ಮನಸ್ತಾಪಗಳನ್ನ ತಂದ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಇಷ್ಟ ಬಂದಾಗ ಅವ್ರ ಬಗ್ಗೆ ಒಳಗೊಳಗಡೆನೆ ಬೈಕೊಳ್ಳೋದು ಯಾವುದು ಮಾಡ್ಬೇಡಿ. ಏನಾದ್ರೂ ಇದ್ರೆ ಎದುರುಗಡೆ ಕೂತು ಸರಿ ಮಾಡ್ಕೊಳ್ಳಿ, ಸರಿ ತಪ್ಪುಗಳನ್ನ ವಿಮರ್ಶೆ ಮಾಡ್ಕೊಳ್ಳಿ, ತಪ್ಪಿದ್ದೆ ಕ್ಷಮಿಸಿ ಅಂತ ಹೇಳಿ ಪಶ್ಚಾತ್ತಾಪ ಪಡಿ, ಸರಿ ಮಾಡ್ಕೊಳ್ಳಿ. ಆಗ ಹಬ್ಬಕ್ಕೆ ನಿಜವಾದ ಒಂದು ಶಕ್ತಿ ಬರುತ್ತೆ. ಸಾಕ್ಷಾತ್ತು ಗಣೇಶ, ಸುಬ್ರಹ್ಮಣ್ಯ, ಪಾರ್ವತಿ ಪರಮೇಶ್ವರರು ಹರಸ್ತಾರೆ. ಅಂತಹ ಕುಟುಂಬ ನಮ್ಮದಾಗ್ಬೇಕು ಅಂತ ಹೇಳಿ ಲಲಿತಾ ಸಹಸ್ರನಾಮದಲ್ಲಿ ಬಂದಿರೋ ರೀತಿಯಲ್ಲಿ ಸದಾಶಿವ ಕುಟುಂಬಿನಿ, ಆ ರೀತಿ ಆ ತಾಯಿ ಗೌರಿ ಮಾತೆಯನ್ನ ಆರಾಧನೆ ಮಾಡಿದಾಗ ನಮ್ಮ ಕುಟುಂಬವೂ ಸಹ ಸದಾಶಿವ ಕುಟುಂಬ ಆಗ್ಬೇಕು. ಆಕೆ ನಮ್ಮನ್ನ ಹರಸ್ತಾಳೆ. ಪದ್ಧತಿಯ ಆಚಾರ ಸಂಪ್ರದಾಯ ಅಂತ ಮಾಡಕ್ ಹೋಗಿ ಏನೇನೇನೋ ತಪ್ಪು ಮಾಡೋದು ಬೇಡ. ಇಲ್ಲಿ ಚಿಕ್ಕ ಮಕ್ಳಿರ್ಬೋದು, ಮದುವೆ ಆದ ಮಕ್ಳಿರ್ಬೋದು, ಅಥವಾ ಪೂರ್ವ ಸುವಾಸಿನಿರು ಅಂತಂದ್ರೆ ಈ ಮಾತನ್ನ ಹೇಳಕ್ಕೆ ಬೇಜಾರು ಅನ್ಸ್ಬೋದು. ಆ ಪದವನ್ನ ಬಳಸಲೇಬೇಕಾಗುತ್ತೆ. ಅಂದ್ರೆ ವಿಧವೆಯರು ಅಂತ ಹೇಳ್ತಾರಲ್ವ, ಅಂತವ್ರಿಗೂ ಸಹ ಯಾವುದೇ ನೋವನ್ನು ಕೊಡದೆ ಅವರ ಕಷ್ಟವನ್ನ ಅರ್ಥ ಮಾಡ್ಕೊಂಡು ಅವರ ಮನಸ್ಸಿಗೆ ಮುದ ನೀಡುವಂತಹ ಮಾತುಗಳನ್ನಾಡಿ ಅವ್ರಿಗೂ ಸಹ ಬಾಗಿನವನ್ನ ಕೊಟ್ಟು ಅವರನ್ನು ಆಶೀರ್ವಾದ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಯಾವ ಭೇದ ಭಾವ ಮಾಡಬಾರ್ದು, ಯಾರನ್ನು ನೋಯಿಸ್ಬಾರ್ದು. ಎಲ್ಲರೂ ಪೂಜೆ ಮಾಡ್ಕೊಳ್ಳೋಕೆ ಅರ್ಹರಿರ್ತಾರೆ. ಎಲ್ಲರೂ ಇಂತಹ ಒಂದು ವಸ್ತುಗಳನ್ನು ತಗೊಳ್ಳೋದಕ್ಕೂ ಆ ಭಾಗ್ಯ ಅನ್ನೋದು ಇರುತ್ತೆ. ಯಾವುದೋ ಕಾರಣಕ್ಕೆ ಅವರಿಗೆ ಈ ರೀತಿ ಒಂದು ಪರಿಸ್ಥಿತಿ ಬಂದಿರುತ್ತೆ, ಆದ್ರೆ ಅವ್ರು ಯಾವ್ದ್ರಿಂದನೂ ವಂಚಿತರಾಗಬಾರ್ದು. ಎಷ್ಟೋ ಜನ ನಮ್ಮನ್ನ ಕೇಳ್ತಾರೆ, ಇದನ್ನಿಂದ ನಾವೆಲ್ಲ ಇದನ್ನ ಮಾಡ್ಬೇಕಾ ಮಾಡ್ಬಾರ್ದಾ, ತಗೊಳ್ಬೇಕಾ ತಗೊಳ್ಬಾರ್ದಾ. ಅದ್ ಯಾವ ಒಂದು ದ್ವಂದ್ವ ಬೇಡ, ಗೊಂದಲ ಬೇಡ. ಎಲ್ಲರಿಗೂ ಸಹ ಅರ್ಹತೆ ಇದೆ. ಎಲ್ಲರನ್ನು ಆ ಪರಮೇಶ್ವರಿ ಒಂದೇ ಭಾವದಿಂದ ನೋಡ್ತಕ್ಕಂಥದ್ದು. ಯಾಕಂದ್ರೆ ಇಂತಹ ಸ್ತ್ರೀಯರು ಏನೇ ಒಂದು ಪೂಜೆ ವ್ರತ ಮಾಡ್ಕೊಂಡ್ರು ಮುಂದಿನ ಜನ್ಮದಲ್ಲಿ ಅವ್ರಿಗೆ ಸೌಭಾಗ್ಯ ಅನ್ನೋದು 100 ಜನ್ಮಗಳವರೆಗೂ ಬರ್ತಕ್ಕಂಥದ್ದು. ಇದೆಲ್ಲವೂ ಪುರಾಣದಲ್ಲಿದೆ. ಗೊತ್ತಿಲ್ಲದೆ ಸುಮಾರು ಜನ ಮಾತಾಡ್ತಾರೆ, ಆದ್ರೆ ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದು ಬೇಡ ಯಾರೂನು. ಎಲ್ಲರಿಗೂ ಎಲ್ಲವೂ ಸಹ ಒಳ್ಳೇದಾಗೋದಕ್ಕೆ ಇಂತಹ ಪದ್ಧತಿಗಳು ಆಚರಣೆಗಳು ಇರೋದೇ ಹೊರತು ಯಾರನ್ನ ದೂಷಿಸೋದಕ್ಕೋ ನೋಯಿಸೋದಕ್ಕೋ ಕೊಂಕು ಮಾತಾಡೋದಕ್ಕೋ ಅಲ್ವೇ ಅಲ್ಲ. ಹಾಗಾಗಿ ಎಲ್ಲರೂ ಸಹ ಚೆನ್ನಾಗಿರ್ಬೇಕು. ಗೌರಿ ದೇವಿ ಎಲ್ಲರಿಗೂ ಒಳ್ಳೇದ್ ಮಾಡ್ಬೇಕು. ಇನ್ನಷ್ಟು ಇನ್ನಷ್ಟು ಸೌಭಾಗ್ಯ, ಇನ್ನಷ್ಟು ಕುಟುಂಬದಲ್ಲಿ ಸಾಮರಸ್ಯ, ಪ್ರೀತಿಸುವಂತಹ ಮನಸ್ಸು ಎಲ್ಲರಿಗೂ ಉಂಟಾಗ್ಲಿ. ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.